ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ದೀರಾ ಒಂದು ಕತೆ ಹೇಳ ಹ್ಮ ಒಂದು ಊರಲ್ಲಿ ಒಂದು ಕಾಗೆ ಇತ್ತು ನೀವೆಲ್ಲ ಸ್ಕೂಲಲ್ಲಿ ಕೇಳಿದ್ದೀರ ಅದೇ ಕತೆ ಕಾಗೆಗೆ ಹಸುವಾಗಿದ್ದಾಗ ಒಡೆ ಮಾಡ್ತಾರೆ ಅಜ್ಜಿ ಹತ್ರ ಹೋಗಿ ಅಜ್ಜಿ ಅಜ್ಜಿ ನನಗೆ ವಡೆ ಒಡೆ ಕೊಡ್ತೀಯಾ ಅಂತ ಕೇಳ್ತೀವಿ ಅಜ್ಜಿ ಪ್ರೀತಿಯಿಂದ ಒಂದು ಒಡೆ ಕೊಡ್ತಾರೆ ಕಾಗೆ ಆ ಒಡೆನ ತಗೊಂಡು ಹಾರ್ಕೊಂಡು ಹೋಗಿ ಒಂದ್ ಮರದ ಮೇಲೆ ಕೂತು ಇನ್ನೇನ್ ತಿನ್ಬೇಕು ಒಬ್ಬ ನೆಂಟ್ರಿ ಕಾಗೆ ಬಾಯ್ದಿರೋ ಒಡೆನ ಕಿತ್ಕೊಳ್ಳಕ್ಕೆ ಸ್ಕೆಚ್ ಹಾಕಿದ ನರಿ ಕಾಕ ಕಾಕ ನಿನ್ ಕೋಗಿಲೆ ತರ ಹಾಡ್ ಹಾಡ್ತೀಯ ನನಗೋಸ್ಕರ ಒಂದು ಹಾಡ್ ಹಾಡು ಅಂತ ಹೇಳ್ತೀವಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಪ ಕಾಗೆ ನರಿ ಮಾತ್ ಕೇಳಕ್ಕೂ ಹಾಡಕ್ಕೂ ಮಾಡಕ್ಕೂ ವಡೆ ಒಡೆ ಕಾಗೆ ಬಾಯಿಂದ ಕೇಳಕ್ ಬೀಳಕ್ಕೂ ಒಡೆ ನರಿ ಬೈಕ್ಸ್ ಸೇರಬೇಕು ಅನ್ನೋ